ರವೀಣವರು ಈಗ ಡ್ರೈವಿಂಗ್ ಮಾಡ್ತಾ ಇರೋದು.
ಅವ್ರು ಡ್ರಾಪ್ ಮಾಡಕ್ಕೆ ಹೋಯ್ತವ್ರು ಈಗ.
ವೆಂಕಟೇಶ್ ಅಣ್ಣವರು ಎಲ್ಲ ಡ್ರಾಪ್ ಮಾಡ್ಬಿಟ್ಟು ಬರ್ತಾರೆ ಈಗ.
ಫ್ರೆಂಡ್ಸ್ನ
ವಾಸ್ಕೋಡಿಗಾಮ, ವಾಸ್ಕೋಡಿಗಾಮ.
ಅವ್ರ ಹ್ಞೂ
ಫ್ರೆಂಡ್ಸ್ನ ಹಾಂ
ಹಾಂ ಅಕ್ಕ, ಅಕ್ಕನ್ಗೆ ಸೈಡ್ ಬಿಡಿ ಅಕ್ಕನ್ಗೆ.
ಅವ್ರ ಫ್ರೆಂಡ್ಸು.
ಅಯ್ಯ ಅವ್ರು ಇಲ್ಲ ಕಾಣ್ತಾ ಇಲ್ಲ.
ಇಲ್ಲ ಯಾರು ಹಿಡ್ಕೊತಾ ಇಲ್ಲ, ಹಿಡ್ಕೊಬೋದು ಅಣ್ಣ.
ಇಲ್ಲಿ ನೋಡಿ ಉಡ ಮತ್ತೆ ಡಾಗು ಫೈಟ್.
ಫಸ್ಟ್ ಟೈಮ್ ಕೂಡ. ಏ ಹಿಡಿ ಬಾರೋ, ಅದೇ ಹಿಡಿತೀನಿ.
ಆ ಕಾಲು ಹಿಂದೆಗಡೆ ಕಾಲಲ್ಲಿ ಹೊಡೆದು ಬಿಡ್ತದೆ.
ಎತ್ಕ ಬಾಬಾ.
ಕಾಲಲ್ಲಿ ಹಿಂದೆಗಡೆ ಕಾಲಲ್ಲಿ ಕಲ್ಲ ಹೆವಿ ಫೋರ್ಸ್ ಹೊಡಿತದೆ ಅಣ್ಣ. ಹಿಂದೆಗಡೆ ನಿಂತ್ಕೊಬೇಡಿ,
ಏ ನಾಯಿ ಉಜ್ಜ.
ಹಿಂದೆಗಡೆ ನಿಂತ್ಕೊಬೇಡಿ. ವಿಜಯ್ ಹಿಡಿ ಬಾ, ವಿಜಯ್ ಹಿಡ್ಕೊ ಬಾ.
ಏ ನಮ್ಗೆ ಯಾಕ್ರಪ್ಪ, ಸುಂದರಪ್ಪ.
ಒಂದು ಎಳ್ನೀರಿಗೆ ಅರವತ್ತು, ನಮ್ಮ ಹತ್ರ ಕುಯ್ಯೋದು ಮೂವತ್ತು,
ಟ್ರಾನ್ಸ್ಫರ್ ಹಂಗೆ ಆಯ್ತದಲ್ಲ ಬಾ, ನೀನು ಬರ್ಬೇಕಲ್ಲ ಅವಾಗ.
ಇಲ್ಲಿ ಅರವತ್ತು. ಇಲ್ಲಿ ಯಾವ ಕಡೆಯಿಂದ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕರ್ನಾಟಕದಿಂದಲೇ ಅಂತ ಬರೋದು ಅರವತ್ತು ರೂಪಾಯಿ.
ಏ ಕರ್ನಾಟಕದಿಂದ ಬರೋದು.
ಅದು ಸೆಲೆಕ್ಟೆಡ್ ಅಲ್ಲ, ಕಜ್ಜಿ ಪಜ್ಜಿ ಕಜ್ಜಿ
ಏ ಅವು ಸೆಲೆಕ್ಟೆಡ್ ಅವೇ, ಅಲ್ಲಿಂದ ಬರೋದಕ್ಕೆ ಹಂಗಂತಾರೆ ಕ್ರಾಸಸ್ ಇರ್ತವೆ.
ಸೆಲೆಕ್ಟೆಡು ಸೆಲೆಕ್ಟೆಡು ಅಂದ್ರೆ ನಾವು ನಮ್ಮ ಮರಗಳಲ್ಲಿ ಇರ್ತವೆ, ಇನ್ನೂ ತುಂಬ ಚೆನ್ನಾಗಿರ್ತವೆ.
ಕಜ್ಜಿ ಪಜ್ಜಿ ನಿಮ್ಮ ಅಜ್ಜಿ.
ಕಜ್ಜಿ ಪಜ್ಜಿ ಎಲ್ಲ ಅವೆ. ಅರವತ್ತು ರೂಪಾಯಿ ಅಂತೆ ಒಂದು ಎಳ್ನೀರು.
ಆ ಕಡೆ ಏನಿದೆನಾ?
ಅಂಜುನಾ ಬೀಚು. ಹಾಂ
ಬಾಯಿಲೆ ನಾನು ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಾ ಇದ್ದೀನಿ ನಾನು.
ವಾ ಓ ನಮ್ದಾ, thank you.
ಹಾ ಬಾರ.
ನೋಡಿ ನಮ್ಮ ಗೋವಾದಲ್ಲಿ ಅಣ್ಣರು ನಮ್ಮ
ಅವ್ರದ್ದು ಇವ್ರದ್ದು ರವಿ ಮಂಡ್ಯ ನೋಡಿಲ್ವೇ?
ಇವ್ರದ್ದು ನೋಡಿಲ್ಲ, ಇವ್ರದ್ದು ನೋಡಿದ್ದೀನಿ.
ಹಾಂ ನಮ್ಮದು ನೋಡಿದಾರಂತೆ ಅಣ್ಣರು. ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಲಿಂಬು ಅಂತ.
ಲಿಂಬು ಅಂತ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಾ?
ಹಾ, ತಹಸೀಲ್ದಾರ್ ಸರ್.
ಏನ ದಿಂಬು?
Thank you.
ನಮ್ದಿಲ್ಲ. ಹೌದಾ?
ಲಿಂಬು ಅಂತ ಅಣ್ಣರು ನಮ್ಮನ್ನ ಇಲ್ಲ ಕಂಡಿಡ್ದು ಮಾತಾಡಿಸ್ತವ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತೆ. Thank you, thank you.
ಬರ್ರಿ ಸರ್.
ಒಳ್ಳೆ ಐಟಮ್ ಮಾಡ್ತಾವ್ರೆ, ಚೆನ್ನಾಗಿ.
ನಾನು ನಮ್ಮದು ಇಲ್ಲೇ ಫ್ರೂಟ್ ವ್ಯಾಪಾರ ಗೋವಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾ, ಇಲ್ಲೇ ಮುಗಿಸ್ಕೊಂಡು ಇದು ಇದು ಮಾರೋದು ನಾವು.
ಏ ಏರಿಯಾ ಹೆಸರು ಹೇಳೋಣ ಫಸ್ಟು.
ಅಂಜುನಾ ಬೀಚ್
ಅಂಚ ಎಲ್ಲಿ ಚೆನ್ನಾಗಿದೆ ಏರಿಯಾ?
ಅಂಜನಾ ಬೀಚು.
ಒಳಗಡೆ.
ಅಲ್ಲ, ಚೆನ್ನಾಗಿದೆ ಏರಿಯಾ.
ಬೇಜಾರು ಮಾಡ್ಕೋಬೇಡಿ. ಬೀಚ್ಗೆ ಹೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ಯಾಕೆಂತಂದರೆ ಈಗ ರೈಲ್ವೆ ಅವರು ರೈಲಲ್ಲಿ ಒಂದು ಸ್ವಲ್ಪ ಜನ ಪ್ರಯಾಣ ಮಾಡ್ತಾರೆ, ಅವರನ್ನ ಎಲ್ಲ ಡ್ರಾಪ್ ಮಾಡಬೇಕು. ಆ ಉದ್ದೇಶಕ್ಕೋಸ್ಕರ ಬೀಚ್ಗೆ ಹೋಗೋಕ್ಕಾಗ್ಲಿಲ್ಲ. ಊಟ ಮಾಡ್ಕೊಂಡು, ಯಾವ್ದಣ್ಣ ಬೀಚ್ ಅದು?
ಯಾವ್ದು ನಾವಾಗಿದ್ದ ಅಂಜುನಾ
ಹಾಂ, ಅಂಜುನಾ ಬೀಚಿಂದ ವಾಪಸ್ ಹೊಂಟು ಬಂದು, ಬೀಚ್ಗೆ ಹೋಗೋಕ್ಕಾಗ್ಲಿಲ್ಲ, ಅಲ್ಲಿಂದ ಊಟ ಮಾಡ್ಕೊಂಡು ವಾಪಸ್ ಹೊಂಟು ಬಂದು ಮತ್ತೆ ಈಗ ಅರಂಬೆಲ್ಗೆ ಹೋಗ್ತಾ ಇದ್ದೀವಿ.
ಇಲ್ಲವ್ರೆ ಮಸ್ತ್ ಮಾತಾಡ್ತಾ
ಕಟ್ ಮಾಡಲ್ಲ.
ನಾವು ಇರುವಂಥ ಏರಿಯಾ. ನಾವು ಹೊರಡುವಂಥದ್ದು ಬೆಳಿಗ್ಗೆ ಫ್ಲೈಟ್ಗೆ. ಇವಾಗ ಒಂದು ಬ್ಯಾಚು ಹೊರಡ್ತಾ ಇರೋದು ವೆಂಕಟೇಶಣ್ಣವರ ರಿಲೇಷನ್ನು, ವೆಂಕಟೇಶಣ್ಣವರ ಮಗ ಅವರು ಮತ್ತು ಸ್ನೇಹಿತರೆಲ್ಲ ಈಗ ಒಂದು ಬ್ಯಾಚು ಹೊರಡ್ತಾ ಇರೋದು. ಸೊ ಈಗ ಒಂದು ಬ್ಯಾಚು ಹೊರಡ್ತಾ ಇರುವಂಥದ್ದು, ಇನ್ನು ಒಂದು ಬ್ಯಾಚು ಬೆಳಿಗ್ಗೆ ಹೊರಡುವಂಥದ್ದು. ಇದು ಗೋವಾ ಗಾಡಿ. ನೋಡ್ಕೊಳ್ಳಿ, ಕಾಲ್ ಮಾಡ್ಕೊಳ್ಳಿ, ಈ ನಂಬರ್ಗೆ ಕಾಲ್ ಮಾಡಿ ದಯವಿಟ್ಟು. ನಿಮ್ಗೇನಾದರೂ ಕಾರ್ ಬೇಕು ಅಂತಂದರೆ ಕ್ಯಾಬ್ ವ್ಯವಸ್ಥೆ.
ಅದ್ರ
ರವೀಣವರು ಈಗ ಡ್ರೈವಿಂಗ್ ಮಾಡ್ತಾ ಇರೋದು.
ಅವ್ರು ಡ್ರಾಪ್ ಮಾಡಕ್ಕೆ ಹೋಯ್ತವ್ರು ಈಗ.
ವೆಂಕಟೇಶಣ್ಣವರು ಎಲ್ಲ ಡ್ರಾಪ್ ಮಾಡ್ಬಿಟ್ಟು ಬರ್ತಾರೆ ಈಗ.
ಫ್ರೆಂಡ್ಸ್ನ
ವಾಸ್ಕೋಡಿಗಾಮ, ವಾಸ್ಕೋಡಿಗಾಮ.
ಅವ್ರ ಹ್ಞೂ
ಫ್ರೆಂಡ್ಸ್ನ ಹಾಂ.
ಹಾಂ ಅಕ್ಕ, ಅಕ್ಕನ್ಗೆ ಸೈಡ್ ಬಿಡಿ ಅಕ್ಕನ್ಗೆ.
ಅವ್ರ ಫ್ರೆಂಡ್ಸು.
ಏ ಅವ್ರು ಇದೆಲ್ಲ ಕಾಣ್ತಾ ಹಂಗೆಲ್ಲ ಮಾಡೋದು.
ಹಾಂ ಹಾಂ ಓಕೆ ಅಣ್ಣ. ಒಂದು ಎಷ್ಟು ಅವರ್ ಆಗುತ್ತೆ ಜರ್ನಿ?
ಎರಡೆರಡು ನಾಲ್ಕು ಅವರು.
ಹಾಂ, ಎರಡು ಅವರ್ ಎರಡು ಅವರ್
ಎರಡು ಅವರ್
ಡ್ರಾಪ್ ಮಾಡ್ಬೇಕು ಹಾಂ, ತುಂಬ ಲಾಂಗ್ ಐತಿ.
ನಾಲ್ಕು ಅವರ್ ಜರ್ನಿ. ಓಕೆ ಅಣ್ಣ, thank you.
ನೆಕ್ಸ್ಟ್ ಟೈಮ್ ಈ ಕಡೆ ಮಾಡಬಾರ್ದು.
ಇಲ್ಲೇ ಇರ್ತೀವಿ ನಾವೀಗ, ಬೀಚ್ಗೆ ಹೋಗ್ತೀವಿ.
ಈ ನಮ್ಮ ಕಾರ್ ತಂದರೆ ಮಾತ್ರ ಇಲ್ಲಿ ಮಾಡ್ಬೇಕಷ್ಟೇ,
ಬೀಚ್ಗೆ ಹೋಯ್ತೀಯ ಈಗ?
ಹಾಂ, ಬೀಚ್ಗೆ ಹೋಗ್ತೀವಿ ನಾವು.
ಹೋಗಿ ಎಂಜಾಯ್ ಮಾಡ್ರಿ,
ಬೇರೆ ಟೈಮಲ್ಲಿ ಇಲ್ಲಿ ಮಾರಕ್ಕೆ ಬರಬಾರ್ದು.
ಓಕೆ, thank you.
ಚೆನ್ನಾಗಿರ್ಲಿ.
ಹಾಂ, thank you.
Okay.
ಹಾ, ನಾವು ಇಡ್ಬೋದು, ನಮ್ದೈತೆ.
ಹಾಂ, ತೊಂದರೆ ಇಲ್ಲ.
ಹ್ಞೂ ನಮ್ಮ ಗಗನ
ಇದೇ ಕಾಟೇಜಲ್ಲಿ ಗಗನ್ ಅವರು ಮತ್ತು ಆಕಾಶ್ ಅಣ್ಣವರು ಎಲ್ಲ ಉಳ್ಕೊಂಡಿದ್ದು. ನಂಬರ್ಸ್ ಎಲ್ಲ ಐತೆ, ನಾನು ಹೇಳಿದ್ದೀನಿ ನಂಬರ್ಸು. ಖಂಡಿತ ನೀವು ಈ ಕಡೆ ಬಂದರೆ, ಅರೆಂಬಲ್ ಬೀಚಿಗೆ ಬಂದರೆ ಖಂಡಿತ ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲಿ ಕಾಟೇಜ್ ಸಿಗುತ್ತೆ. ಆ ರೆಂಟ್ ಬಗ್ಗೆ ಎಲ್ಲ ನೀವೇ ಮಾತಾಡ್ಕೋಬೇಕು, ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು.
ಅಲ್ಲೇ ಕಟ್ಕೊಂಡು
Okay, thank you
ಹ್ಞೂ ಹ್ಞೂ
thank you. Hubballi Akash ಅಣ್ಣವರು ಮತ್ತು ಗಗನ್ ಅವರು. ಈಗ ಇದು ರೆಂಟು, ಇದು ಕೂಡ ಎಷ್ಟು ಇದಕ್ಕೆ?
ನಿಂದು ನಾ ಐನೂರು ಐನೂರು ರೂಪಾಯಿ
ಇದಕ್ಕೆ ಫೈವ್ ಹಂಡ್ರೆಡ್ per day.
ಐನೂರು ರೂಪಾಯಿ ಫರ್ ಡೇ, ಫರ್ ಡೇ ಐನೂರು ರೂಪಾಯಿ ಇದರಲ್ಲಿ ಓಡ್ತಾ ಇರೋದು.
ಹ್ಞೂ
Thank you.
ಹ್ಞೂ ಹ್ಞೂ
ಗಾಡಿ ಗಾಡಿ ಫೋರ್ ಹಂಡ್ರೆಡ್.
ಗಾಡಿ ಹಾಂ
ಹ್ಞೂ ಹ್ಞೂ
ನಿನ್ನೆ ದಿವಸ ಫೋರ್ ಹಂಡ್ರೆಡ್ ಅಂತ ಹೇಳಿದೆ ನಿಮಗೆ ವಿಡಿಯೋದಲ್ಲಿ.
ಓ ಹೌದಾ?
ಏನಂತ
ಇಲ್ಲ, ಈಗ ನಾನ್ನೂರು ರೂಪಾಯಿನೋ ಐನೂರು ರೂಪಾಯಿನೋ ಇದಕ್ಕೆ?
ನಾನ್ನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ ನಿಮಗೆ, ನೀವು ಹುಡ್ಕೋದು.
ನಾ ಓ ನಾ ನಾನ್ನೂರಿಂದ ಏಳ್ನೂರು ಒಳಗೆ ಗಾಡಿ ಮೇಲೆ.
ಹಾಂ, ಅದು ಗಾಡಿ ಮೇಲೆ ಡಿಪೆಂಡು.
ಗಾಡಿ ಮೇಲೆ ಡಿಪೆಂಡ್.
ಹ್ಞೂ
ಬುಲೆಟ್ ಬೇಕು ಅಂದರೆ ಏಳ್ನೂರು ರೂಪಾಯಿ
ಅಲ್ಲ, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಹಾಕಿದ್ದೀನಿ.
ಹ್ಞೂ ಹ್ಞೂ
ಬುಲೆಟು ಅದೇನೋ.
ಇದೇ ಇದೇ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತೋರಿದ್ದೀನಿ.
ಇಲ್ಲ, ಇದು ಬೇರೆ,
ಹಾಂ,
ಹ್ಞೂ
ಇದ್ರದ್ದು ರೆಸಾರ್ಟಿಂದ ಆಯಿತು.
ಒಂದು ಹೆಲ್ಪ್ ಮಾಡ್ತೀರಾ ತಿಂಬಣ?
ಹಾಂ
ವಿಡಿಯೋ ಮಾಡ್ಕೊಂಡು.
ಹಾಂ ಅಲ್ಲೇ ಅಲ್ಲೇ ತೋರಿ
ಇದು ರೆಸಾರ್ಟಿಂದ ಬೇರೆ, ಇದು ಗಾಡಿ
ಹ್ಞೂ
ಆಕಾಶಣ್ಣನ, ಹೋಗಿ ಆಕಾಶಣ್ಣನ ತೋರಿ ಹೇಳಿ.
ಬೇರೆಯವ್ರದ್ದು.
ಇದು ರಿಸೆಪ್ಷನ್ನು.
ಹ್ಞೂ
ಬೆಸ್ಟ್ ಅಂದರೆ ಬೆಸ್ಟು ಕಾಟೇಜಸ್ಗಳಿವೆ.
ಹ್ಞೂ ಹ್ಞೂ
ನಿಮಗೆಲ್ಲ ಹೈಜಿನಿಕ್ ಕೊಡ್ತಾರೆ, ಪೂರಾ ಹೈಜಿನಿಕ್, ಫುಲ್ ಹೈಜಿನಿಕ್ ಕೊಡ್ತಾರೆ.
ಹ್ಞೂ ಹ್ಞೂ
ಏನಿದ್ರು ಇವ್ರ ಹೆಸರು ರಾಜ್ ಭಯ್ಯ ಅಂತ.
ಹಾಂ ಹಾಂ ಅಲ್ಲೇ ಮಾಡಿದ್ವಿ. ಹಾಂ, ಏಯ್ ಹ್ಞೂ ಇಲ್ಲ ಬಿಡಿ.
ನಮಸ್ತೆ. ಏನಾದರೂ ಇವ್ರು ನಿಮ್ಗೆ ಹೆಂಗಂದ್ರೆ ರೀಸನಬಲ್ ಪ್ರೈಸ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ವಾತಾವರಣ ನೋಡ್ಬೋದು, ನ್ಯಾಚುರಲಿ ರೂಮ್ಗಳು ನೋಡ್ಕೋಬೋದು, ಭಾಳ ಕ್ಲೀನ್ ಅವೆ.
ಹ್ಞೂ
ನಿಮಗೆಲ್ಲ ಡಿಸ್ಕೋ ಆಗಿರ್ಬೋದು, ಎಲ್ಲ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿಕೊಡ್ತಾರೆ.
ಹ್ಞೂ
ಏನಾದ್ರು ವಾಟರ್ ಬಾಟ್ಲ್ ಆಗಿರ್ಬೋದು, ಎಲ್ಲ ಇಲ್ಲೇ ಸಿಗ್ತದೆ.
ಹ್ಞೂ
ರಾಜ್ ಭಯ್ಯ ಅಂತೂ ನಮ್ಗೆ ಬೆಸ್ಟ್ ಅಂದ್ರೆ.
ಚಲೋ,
ಹ್ಞೂ ಓಕೆ.
ಮತ್ತೆ
ಓಕೆ, thank you.
ಹ್ಞೂ ಇಲ್ಲಿ ಆಟ ಆಡ್ಬೋದು ಆರಾಮಾಗಿ ಕುತ್ಕೊಂಡು ಮಕ್ಕಳು ಎಲ್ಲ. ನೋಡಿ, carrom board ಐತೆ, games,
games, music, lighting, disco light.
ಆಮೇಲೆ ಡಿಸ್ಕೋ ಲೈಟಿಂಗು, ಮ್ಯೂಸಿಕ್ಕು, ಸ್ಪ್ಯಾನು, ಎನ್ನಿ ಒನ್ ಎಲ್ಲ ಐತೆ ಇಲ್ಲಿ. ಚೆನ್ನಾಗೈತೆ ಇಲ್ಲಿ ಎಲ್ಲ.
ಇದು ಬಂದು ಅರಂಬಲ್ ಬೀಚು. ನೈಟ್ ವ್ಯೂ ಈ ಥರ ಇರುತ್ತೆ. ಅಂದರೆ ನಾವು ಸುಮಾರು ಒಂದು ಎಂಟೂವರೆ ಅನ್ಕೋತೀನಿ ನಾವು ಇಲ್ಲಿಗೆ ಹೋಗಿದ್ದು. ಇಷ್ಟೊತ್ತಲ್ಲಿ ಮಧ್ಯಾಹ್ನ ಟೈಮೇ ಯಾರೂ ಬಿಡ್ತಾಯಿಲ್ಲ, ಅಲೆ ಒಳಗಡೆಗೆ ಯಾರನ್ನೂ ಬಿಡ್ತಾಯಿಲ್ಲ. ಅದು ಅಲ್ಲದೆ ಈ ಲೈಟಿಂಗ್ಸ್ ಏನು ಒಂದು ಪ್ರತಿ ಟೇಬಲ್ ಹತ್ರನೂ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಟೇಬಲ್ ಹಾಕಿದಾರೋ ಅಲ್ಲೆಲ್ಲ ಎಷ್ಟು ಗಂಟೆ ಮೇಲೆ ಕಸ್ಟಮರ್ಸು ಫುಲ್ ಆಗ್ತಾರೆ ಅಂತ ಗೊತ್ತಿಲ್ಲ. ಯಾಕೆಂತಂದರೆ ನಮ್ಮ ಊರ ಕಡೆ ನಾವು ಹೆಂಗೆ ಒಂದು ಎಂಟೂವರೆ ಹಂಗೆಲ್ಲ ಎಂಟೂವರೆ ಒಂಬತ್ತು ಹತ್ತು ಗಂಟೆಗೆಲ್ಲ ಮಲ್ಕೊಂಡಿರ್ತೀವ, ಅದೇ ಥರ ನಾವು ಒಂದು ಏಳು ಎಂಟು ಗಂಟೆ ಅಷ್ಟು ಟೈಮಲ್ಲಿ ಮಾತ್ರ ಇಲ್ಲಿಗೆ ಬಂದಿದ್ದು. ನೋಡ್ತಾ ಇರ್ಬೋದು, ಎಲ್ಲ ಖಾಲಿ, ಟೇಬಲ್ ಎಲ್ಲ ಖಾಲಿ ಅವೆ. ಎಷ್ಟು ಗಂಟೆ ಮೇಲೆ ಕಸ್ಟಮರ್ ಪಿಕಪ್ ಆಯ್ತಾರೆ ಅಂತ ಗೊತ್ತಿಲ್ಲ. ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆಲ್ಲ ನಾವು ಬೀಚಿಗೆ ಬರೋಲ್ಲ. ಯಾವ್ಯಾವ ಥರ ಇಲ್ಲಿ ಹೊರಗಡೆ ಬಂದಾಗ ನಾವು ನಮ್ಮ ಸೇಫ್ಟಿನೂ ಕಾಪಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಹಿಂಗೆ ಸುಮ್ಮನೆ ಒಂದು ಏಳುವರೆ ಎಂಟು ಗಂಟೆ ಹಿಂಗೆ ಒಂದು ರೌಂಡು ಬೀಚಿಗೆ ಬಂದುಬಿಟ್ಟು ಇವೆಲ್ಲನೇ ನೋಡಿಕೊಂಡು ಮತ್ತು ನಾವು ರೂಮ್ಗೆ ಹೊರಡುವಂಥದ್ದು. ನಾವು ಸ್ಟಾರ್ಟಿಂಗ್ಗೆ ಗೋವಾಗೆ ಬಂದಾಗ ನಾವು ನೋಡಿದ್ದು ಬಾಗಾ ಬೀಚ್, ಅದು ಕಲಂಗುಂಟೆ ಹತ್ರ ಇರುವಂಥ ಬಾಗಾ ಬೀಚು. ಅದಾದಮೇಲೆ ಈ ಸಲ ಇದು ಅರಂಬಲ್ ಬೀಚ್ಗೆ ಇದು ಎರಡನೇ ಸಲ ಬಂದಿರುವಂಥದ್ದು.
ಗೋವಾಗೆ ಬಂದಾಗ ಈ ಲೈಟಿಂಗ್ಸ್ ನೋಡಿ ಸುಮ್ ತುಂಬ ಚೆನ್ನಾಗೈತೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಇಲ್ಲಿ. ಅದೇ ಡ್ರಿಂಕು, ಸ್ಮೋಕು, ಮಾಮೂಲಿ ಹುಕ್ಕ ಪಕ್ಕ ಎಲ್ಲ ಇಷ್ಟೊತ್ತಲ್ಲಿ ಮಧ್ಯಾಹ್ನ ಟೈಮು ಎಲ್ಲ ಅವೈಲೇಬಲ್ ಇರುತ್ತೆ. ಸಿಕ್ಕಾಪಟ್ಟೆ ಸೋಕಿಗಳ ಮಾಡ್ತಾರೆ. ನಾವು ತುಂಬ ನೋಡಿದ್ವಿ. ಅದರಲ್ಲೂ ಈ ಫಾರಿನರ್ಸು ಸಿಕ್ಕಾಪಟ್ಟೆ, ಈ ಬೀಚ್ಗೆ ಫಾರಿನರ್ಸು ಸಿಕ್ಕಾಪಟ್ಟೆ ಬರ್ತಾರೆ. ಅವರು ಅದು ಅಂದರೆ ಅವ್ರದ್ದು ಬಿಸ್ನೆಸ್ ಏನೋ ದೊಡ್ಡ ದೊಡ್ಡಾಗಿ ಜಾಸ್ತಿ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ತಾರಲ್ಲ, ಅವರು ಮಾಡ್ತಾರೆ. ನಾವು ಹೆಂಗೆ ನಮ್ಮ ಊರಲ್ಲಿದ್ದಾಗ ಹೋಟ್ಲಾಗ ಊಟ ತಿನ್ನಬೇಕು ಅಂತಂದರೆ ಒಂದು ಯಾವ್ದಾದ್ರು ಸಣ್ಣ ಪುಟ್ಟ ಕೈಗಾಡಿಗಳಲ್ಲಿ ತಿಂತೀವಲ್ಲ, ಆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೆ ಜಾಸ್ತಿ ದುಡ್ಡು ಆಯ್ತದೆ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲೂ ಅಷ್ಟೇ, ನಾವು ಜಾಸ್ತಿ ಆ ಥರ ಎಲ್ಲ ಖರ್ಚು ಮಾಡೋಕ್ಕಾಗಲ್ಲ, ಏಕೆಂತಂದರೆ ನಾವು ಆ ರೇಂಜ್ಗೆ ಇರಲ್ಲ, ಅದಕ್ಕೋಸ್ಕರ.
ಏನು
ನಿನ್ನೆ ಹೋಟ್ಲಿಗೆ ಹೋಗಿದ್ದೆ ಊಟ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಎಗ್ ರೈಸ್ಗೆ ನೂರ ಎಂಬತ್ತು ರೂಪಾಯಿ ಹೇಳಿದ್ರು. ಅದೇನೋ ಹಂಗೂ ಚಪಾತಿ ತಗೊಬಂದು ತಿಂದು ಇನ್ನೇನು ಮಾಡೋದ ಅಂತ ಅಂದ್ಬಿಟ್ಟು ಇವಾಗ ಫುಲ್ಲು ಎಲ್ಲ ಒಟ್ಟಿನಲ್ಲಿ ಇಲ್ಲೇ ರೂಮಲ್ಲೇ ಮಾಡ್ಕೊತಾ ಇರೋದು.
ಇದು ಟೊಮೆಟೊ
ಬಾತ್ ಬಾತ್ ಮಾಡಮ್ಮ ಅಂತ ಅಂದ್ಬಿಟ್ಟು ಮಾಡ್ತಾವನೆ.
ಟೊಮೆಟೊ ಸಾಕ ನಿಂಗೆ?
ಟೊಮೊಟೊ ಎಲ್ಲ ಟೊಮೊಟೊನೇ ಹಾಕಿಲ್ಲ ನಾನು.
ಉತ್ರಿತಾರೆ ಅದು.
ಹ್ಞೂ ಹಾಕ್ಬೇಕೀಗ.
ನಾನೇ ಎತ್ಕೊಳ್ಳೋಣ ಹೆಂಗೆ?
ಎತ್ಕೊಂಬೂರ ಬೇಕಾರೆ ಮೂರು ಎತ್ತು.
ಜಾಸ್ತಿ ಆಯ್ತವ ನಿಂಗೆ?
ಹಾಂ ಎತ್ಕೋಬೇಕು ಮೂರು ಬೇಕಾ?
ಜಾಸ್ತಿ ಆಯ್ತಾ? ಬೇಡ ಬಿಡು, ನೀನು ಜಾಸ್ತಿ ಆಯ್ತು.
ಹಾಂ ಹಾಂ ಬಾತ್ ಮಾಡ್ತಾ ಇರೋದು ನಮ್ಮ ಗೆಳೆಯ ನಾವು ಅವರು. ಈ ಬಾತ್ ತಿನ್ಕೊಂಡು ಫ್ಲೈಟ್ ಕಡೆ ಹೊರಡಬೇಕು. ಫ್ಲೈಟು ಈ ಕಡೆಯಿಂದ, ಆ ಕಡೆಯಿಂದ ಟ್ರೈನು.
ಈರುಳ್ಳಿ ಕಡಿಮೆ ತಗಲಿ ನಿಂಗೆ.
ಹಾಂ ಕಮ್ಮಿ ಆಯಿತು ಈರುಳ್ಳಿ.
ಏಕೋಜಿ ತಕೋ, ನೀನು ಕೊಡ್ತೀನಿ ಆಯಿತು.
ನಿನಗೆ ಬೇಕು ಅಂದಲ್ಲ ಒಂದು.
ಮಾಡಿ.
ಬಾತು ಆಯ್ತಾ ಅದೇ, ಬಾತು ಆಯ್ತಾ ಅದೇ.
ಏ ಅದು ಇಕ್ಲ ಇಕ್ಲ ಅಲ್ಲಿ ಗೆಳೆಯ.
ಇಲ್ಲ ಕಣ, ಏ ಇದೇ ಬತ್ತಾ ಇಲ್ಲ, ಹೊಗೆನೇ ಬತ್ತಾ ಇಲ್ಲ.
ಏ ಮಾಡಬೇಕು ಈಗ ಹಾಕ್ತೀನಿ.
ಒಂದು ನೀರು ಊದ್ಬಿಟ್ಟಿದೆಯಲ್ಲ ಅದಕ್ಕೆ. ಹಾಂ ಮಳ್ತಾದೆ ಬಾತ್ ಮಾಡೋಕ್ಕೆ. ಅಕ್ಕಿ ಮೂರು ಕಪ್ಪು, ಇದರಲ್ಲಿ ಆರು ಕಪ್ ನೀರು, ಮೂರು ಕಪ್ ಅಕ್ಕಿ. ಇವರು ಏನೋ ಎಗ್ ರೈಸ್ ಮಾಡೋಕ್ಕೆಲ್ಲ ಉತ್ತರಸ್ ಮಾಡ್ಕವ್ರೆ ಕಣಪ್ಪ.
ಎಗ್ ರೈಸ್ ಅಲ್ಲ, ಎಗ್ ಬುರ್ಜಿ.
ಹಾಂ ಎಗ್ ಬರ್ಜಿ, ಎಗ್ ಬರ್ಜಿ.
ಹ್ಞೂ
ಆಮೇಲೆ ಸ್ವಲ್ಪ ಎಲ್ಲ ತಿಳಿಸಿ, ಮಾಹಿತಿನ ತಿಳಿಸಿ ಅಂತ ಇದ್ದೀರಾ. ಕ್ಯಾಬ್ ಒಂದು ನಂಬರು ಕೂಡ ಈ ವಿಡಿಯೋದಲ್ಲಿ ನೋಡಿರ್ಬೋದು, ಮತ್ತು ಈ ರೂಮ್ ನಂಬರು ಕೂಡ. ಬೇರೆ ರೂಮ್ ನಾವು ಆದಷ್ಟು ಟ್ರೈ ಮಾಡ್ತೀನಿ, ಹಿಡಿತೀನಿ. ಇನ್ ಕೇಸ್ ಯಾರು ಈ ಕಡೆ ಬರುವಂಗಿದ್ರೆ ಆ ನಂಬರ್ಗೆ ಕಾಲ್ ಮಾಡಲಿ, ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು. ಅರೆಂಬಲ್ಗೆ ಮಾತ್ರ, ಇನ್ನೆಲ್ಲೂ ಹಿಡಿಯೋಕ್ಕಾಗಲ್ಲ ಬೇರೆ ಕಡೆ. ಅರೆಂಬಲ್ದು ನಾನು ಹೇಳ್ತಾ ಇರೋದು.
ಟೊಮೆಟೊ ಜಾಸ್ತಿ ಆಗಲಿಲ್ವಾ ಆಗಲಿ?
ಇರಬೇಕು
ಟೊಮೆಟೊ ಜಾಸ್ತಿ ಆಯಿತು, ಹಂಗೂ ನಾನು ಎತ್ಕೊಬಿಟ್ಟೆ.
ಇರಬೇಕು ಇರಬೇಕು.
ಇರ್ಬೇಕಾ?
ಹಾಂ ಅದೇ ಫ್ಲೇವರು ಟೊಮೊಟೊ ಬಾತು.
ತವಾ ಕಾಯಿಸ್ಕೊಡ್ತೀನಿ ನೋಡ್ಬೇಕಾರೆ. ಮುಜ್ಬಿಟ್ಟು.
ಅಚ್ಚಾ ಹೇ, ಬಹುತ್ ಅಚ್ಚಾ.
ಏನಿದು?
ಅಂಡ ಅಂಡ ಫ್ರೈ.
ಅಂಡ ಫ್ರೈ.
ಪೂರ್ತಿ ಎಲ್ಲ ಪ್ಯಾಕಿಂಗ್ ಆಗಿದೆ, ಬಟ್ಟೆಗಳೆಲ್ಲ ಪೂರ್ತಿ ಪ್ಯಾಕಿಂಗ್ ಆಗಿದೆ. ಈಗ ಹೊರಡ್ತಾ ಇದ್ದೀವಿ. ಇನ್ನೂ ಒಂದು ಸ್ವಲ್ಪ ಪ್ಯಾಕಿಂಗ್ ಮಾಡೋದೈತೆ. ಪ್ಯಾಕಿಂಗ್ ಮಾಡಿಕೊಂಡು ಈಗ ಹೊರಡ್ತಾ ಇರುವಂಥದ್ದು ಏರ್ಪೋರ್ಟ್ಗೆ.
ಹಾಂ ಕೊಡ್ತೀರಾ?
ಎಣ್ಣೆ ಬಗ್ಗೆ, ಡ್ರಿಂಕ್ಸ್ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿನ ತಿಳಿಸ್ತೀನಿ. ಆಮೇಲೆ ನಾನೇನು ಆಮೇಲೆ ಅದನ್ನು ಅದಕ್ಕೇನು ಅಂತಾರೆ, ಜನನ ಹಾಳು ಮಾಡೋ ರೀತಿ ಏನೋ ಹೇಳ್ದ ಅಂತ ಅಂದ್ಕೊಬಿಡಿ. ಏಕೆಂದರೆ ಆಲ್ಮೋಸ್ಟ್ ಇಲ್ಲಿಗೆ ಬರೋರೆಲ್ಲ ಎಣ್ಣೆ ಡ್ರಿಂಕ್ಸು ತಗೊಂಡು ಹೋಗ್ತಾರೆ, ತುಂಬ ತಗೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಈ ಮಾಹಿತಿ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಮಾಹಿತಿನ ತಿಳಿಸ್ತಾನೆ, ಬೇರೆ ರೀತಿ ತಪ್ಪು ಕಲ್ಪನೆ ತಿಳ್ಕೊಬೇಡಿ. ಫ್ಲೈಟಲ್ಲಿ ಹೋಗ್ತೀವಿ ಅಂತಂದರೆ ಹದಿನೈದು ಕೆ ಜಿ ಹದಿನೈದು ಕೆ ಜಿ ಲಗೇಜ್ ಏನೋ ಇರುತ್ತಲ್ಲ, ನಾವು ಲಗೇಜೇ ಬೇರೆ ಹೋಗುತ್ತೆ, ನಾವೇ ಬೇರೆ ಬರ್ತೀವಿ ಟ್ರೈನಲ್ಲಿ, ಥೂ ಸಾರಿ ಫ್ಲೈಟಲ್ಲಿ. ಅಲ್ಲಿಗೆ ಒಂದು ಐದಾರು ಬಾಟ್ಲು ಐದಾರು ಬಾಟ್ಲು ಅಂದರೆ ಐದಾರು ಲೀಟ್ರನ್ನ ಒಬ್ಬೊಬ್ಬರು ಐದಾರು ಲೀಟ್ರು ಎಣ್ಣೆನ ಲಗೇಜ್ ಬ್ಯಾಗ್ ಒಳಗಡೆ ಹಾಕ್ಕೊಂಡು ತಗೊಂಡು ಬರುವಂಥ ಇದೈತೆ, ಅವಕಾಶ ಐತೆ ಫ್ಲೈಟಲ್ಲಿ. ಟ್ರೈನಲ್ಲಿ ತರೋಕ್ಕಾಗಲ್ಲ, ಟ್ರೈನಲ್ಲಿ ಹಿಡ್ದಾಕ್ಬಿಡ್ತಾರೆ. ಚೆಕ್ಕಿಂಗು ಸಿಕ್ಕಾಪಟ್ಟೆ ಚೆಕ್ಕಿಂಗ್ ಇರುತ್ತೆ. ಟ್ರೈನಲ್ಲಿ ತಕ ಬರುವಂಥ ಅವಕಾಶ ಇದೆ. ಅಂದರೆ ನಾವು ತರಲಿಲ್ಲ, ಕೆ ತರೋರು ತಂದರೂ ನಾವು ತರೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಒಂದು ಸ್ವಲ್ಪ ದುಡ್ಡೊಂದು ಪ್ರಾಬ್ಲಮ್ ಆಯಿತು ಎಲ್ಲ ಲಾಸ್ಟ್ ಟೈಮು ಎಲ್ಲ ತೀರೋಗ್ಬಿಟ್ಟು, ಅದಕ್ಕೋಸ್ಕರ ನಾನೇನು ತಗೊಂಡಿಲ್ಲ. ಅದಕ್ಕೋಸ್ಕರ ಒಂದು ಗೊತ್ತಿರುವಷ್ಟು ಮಾಹಿತಿನ ತಿಳಿಸಿದ್ದು. ಇನ್ನೂ ಬೇರೆ ರೀತಿಯೆಲ್ಲ ತಗೊಂಡು ಬರ್ತಾರೆ ಕಾರಲ್ಲಿ ಬರಬೇಕಾದ್ರೆ. ಇದು ಗೋವಾ ಏರ್ಪೋರ್ಟು ಹೋಯ್ತಾ ಇರೋದು. ಗೋವಾ ಏರ್ಪೋರ್ಟು, ಗೋವಾದಲ್ಲಿ ಎರಡು ಏರ್ಪೋರ್ಟ್ ಇದ್ದಾವಂತೆ. ಏಕೆಂದರೆ ವೆಂಕಟೇಶಣ್ಣವರೇ ಹೇಳಿದ್ರು, ಮಾಮೂಲಿ ಎರಡು ಜಾಗ ಬೇರೆ ಬೇರೆ ಜಾಗಗಳಲ್ಲಿ ಎರಡು ಏರ್ಪೋರ್ಟ್ ಅಂತ ಇರೋದು. ಅವರು ಈಗ ನಾವು ಒಂದು ಸಲ ಬಂದಿದ್ದೋ ಗೋವಾಗೆ ಸ್ಟಾರ್ಟಿಂಗ್ ಬಂದಾಗ ಅದೇ ಬೇರೆ ಏರ್ಪೋರ್ಟ್ ಅಂತೆ, ಇದೇ ಬೇರೆ ಏರ್ಪೋರ್ಟ್ ಅಂತೆ. ಅದಕ್ಕೋಸ್ಕರ ಕೆಲವರು ನಮ್ಗೆ ಗೊತ್ತಿಲ್ವ ಏರ್ಪೋರ್ಟು ಅಂತ ಅಂದ್ಬಿಟ್ಟು ಒಂದು ವೇಳೆ ಟಿಕೆಟು ಬುಕ್ ಆದಮೇಲೆ ಆ ಏರ್ಪೋರ್ಟ್ ಕೊಂಡೋಗಿ ಆ ಏರ್ಪೋರ್ಟಿಂದ ಆ ಟ್ರಾಫಿಕ್ ಒಳಗಡೆ ಮತ್ತು ಇನ್ನೊಂದು ಏರ್ಪೋರ್ಟ್ಗೆ ಏನಾರ ಬರಬೇಕು ಅಂದರೆ ತೊಂದರೆ ಆಗೋಗುತ್ತೆ. ಎರಡು ಏರ್ಪೋರ್ಟು ಬೇರೆ ಬೇರೆ ಕಡೆ ಇರುವಂಥದ್ದು ಗೋವಾದಲ್ಲಿ. ಅದನ್ನು ತಿಳ್ಕೊಂಡು ಮಾಮೂಲಿ ಅವರು ಏರ್ಪೋರ್ಟಿಗೆ ಬರಬೇಕು. ಏರ್ಪೋರ್ಟಿಗೆ ಬರಬೇಕು ಅಂತಂದರೆ ಮೂರು ಅವರು ಮುಂಚಿತವಾಗಿ ಬರಬೇಕು. ಮೂರು ಕಡೆ ಚೆಕ್ಕಿಂಗ್ ಇರುತ್ತೆ, ಟ್ರ ಜನ ಜಾಸ್ತಿ ಇರ್ತಾರೆ. ಅವೆಲ್ಲ ಪಾಸ್ ಮಾಡ್ಕೊಂಡು ಬೇಗ ಬೇಗ ರೀಚ್ ಆಗಬೇಕು ಅಂತಂದರೆ ಮೂರು ಅವರ್ ಮುಂಚೆನೇ ಬಂದಿರಬೇಕು. ಮೂರೂ ಕಡೆ ಚೆಕ್ಕಿಂಗ್ ಎಲ್ಲ ಪಾಸ್ ಮಾಡಾದಮೇಲೆ ಬೇಕಾದ್ರೆ ಬೇಕಾದ್ರೆ ಆರಾಮಾಗಿ ಕೂತ್ಕೊಂಡು ಇನ್ನೂ ಜಾಸ್ತಿ ಟೈಮ್ಸ್ ಟೈಮಿಂಗ್ಸ್ ಏನಾರ ಇತ್ತು ಅಂತಂದರೆ ಅದೆಂತೆ ಹೋಗಿ ಕಾರ್ಡ್ಗೆ ಲಾಂಜು ಫ್ರೀ ಇರುತ್ತೆ ಊಟ, ಒಂದು ಎರಡು ಮೂರು ಸಾವಿರ ರೂಪಾಯಿ ಊಟ ಒಬ್ರಿಗೆ ತಿನ್ಬೋದು, ಏನು ತೊಂದರೆ ಇಲ್ಲ. ಇದು ಒಂದು ನಕ್ಷೆ ನೋಡಿ, ಈ ಟ್ರೈನು ನಾವು ಡ್ರೋನ್ ಕ್ಯಾಮ್ರಾ ಹಿಡಿತೀವಲ್ಲ ಆ ಥರ ಡ್ರೋನ್ ಕ್ಯಾಮ್ರಾದಲ್ಲಿ ಹಿಡಿದಿರುವಂಥ ವ್ಯೂಸು, ನಕ್ಷೆ ನಕ್ಷೆ ಅಂತ ಕರೀತಾರೆ ಏನೋ ಇದನ್ನು. ಆ ಥರ ಎಲ್ಲ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇದನ್ನು ಹಿಡಿದೆ. ಮೂರು ಅವರ್ ಮುಂಚೆ ಬಂದರೆ ನಾವು ಏರ್ಪೋರ್ಟ್ ಒಳಗಡೆ ಲಾಂಜ್ ಅಂತ ಇರುತ್ತೆ, ಅದು ಎರಡುವರೆ ಸಾವಿರ ರೂಪಾಯಿ ಊಟನ ಫ್ರೀಯಾಗಿ ತಿನ್ಬೋದು ಏರ್ಪೋರ್ಟು ಒಳಗಡೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಮ್ಯೂಸಿಕ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇರೋದು. ಆಮೇಲೆ ಈ ಟಿಕೆಟ್ ಎಲ್ಲನೇ ಬುಕ್ ಮಾಡೋಕ್ಕೆ ಒಂದು ಆ್ಯಪ್ ಇರುತ್ತೆ, ಆ ಆ್ಯಪಲ್ಲಿ ಬುಕ್ ಮಾಡ್ಕೋಬೋದು. ಬಟ್ ಇದ್ರ ಬಗ್ಗೆ ಗೊತ್ತಿರಬೇಕು, ಯಾಕೆಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೂ ನಾವು ಕಷ್ಟ ಆಗುತ್ತೆ. ಅಲ್ಲಿ ನನ್ನ ಬ್ಯಾಗಲ್ಲಿ ಒಂದು ಸ್ಕ್ರೂ ಡ್ರೈವರ್ ಇತ್ತು, ಅದೇ ಸಿಗಾಕಬಿಡ್ತು. ಏಕೆಂತಂದರೆ ಇಲ್ಲಿ ಯಾವುದೋ ಒಂದು ಇದಕ್ಕೆ ಮಡಿಕೊಂಡಿದ್ದೆ ನಾನು ಊರಲ್ಲಿ, ತೆಗ್ದಿಗೆ ಮನೇಲಿ ಮಡಗಿರ್ಲಿಲ್ಲ, ಮರ್ತ್ಕೊಬಿಟ್ಟಿದ್ದೆ. ಒಂದು ಅದು ಎಲ್ಲ ಸ್ಕ್ಯಾನ್ ಮಾಡ್ತದೆ, ಮನ್ಸನ್ನು ಯಾವ ಥರ ಸ್ಕ್ಯಾನ್ ಮಾಡ್ತಾರೋ ಅದೇ ಥರ ಇಲ್ಲಿ ಪ್ರತಿಯೊಂದನ್ನು ಸ್ಕ್ಯಾನ್ ಮಾಡ್ತಾರೆ. ನೋಡಿ ಇದೆ ಯಾವ ಥರ ಫ್ಲೈಟ್ಗಳು ನಿಂತಿದ್ದಾವೆ ಅಂತ ಅಂದ್ಬಿಟ್ಟು. ಏ ಗೋ ಗೋ ಇಂಡಿಯಾ ಇದು ಏರ್ ಇಂಡಿಯಾ ಅದೇನಂತ ಬರ್ತದೆ ಕಣಪ್ಪ, ಇದು ಗೋ ಇಂಡಿಯಾ ಅಂತಲೇ ಏನೋ ಬರ್ತದೆ ಮೋಸ್ಟ್ಲಿ ಅದೇ ಏನೋ ಈ ಫ್ಲೈಟು ನಾವು ಈ ಸಲ ಬರ್ತಾಯಿರೋದು. ಒಟ್ಟು ನಾನು ನಾಲ್ಕು ಫ್ಲೈಟ್ ಹತ್ತಂಗಾಯಿತು. ಸ್ಟಾರ್ಟಿಂಗ್ ಗೋವಾಗೆ ಬಂದಾಗ ಒಂದು, ಈಗ ಹತ್ತಾರದೊಂದು, ಅಸ್ಸಾಂಗೆ ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಂದು ಫ್ಲೈಟು, ಆ ಕಡೆಯಿಂದ ಬರಬೇಕಾದ್ರೆ ಒಂದು ಫ್ಲೈಟು, ನಾಲ್ಕು ಫ್ಲೈಟ್ ಹತ್ತಿರೋದು. ಆಮ್ಯಾಕೆ ಈ ಫ್ಲೈಟ್ ಒಳಗಡೆದು ಒಂದು ಸತ್ಯ ಏನಪ್ಪ ಅಂತಂದರೆ, ಫ್ಲೈಟು ಟೇಕಪ್ ಆದ ಮೇಲೆ ಫ್ಲೈಟು ಟೇಕಪ್ ಆದ ಮೇಲೆ ಅದು ಕೆಳಗಡೆ ಮತ್ತೆ ಟೇಕಪ್ ಆಗಿ ನಾವು ಫ್ಲೈಟಿಂದ ಇಳಿದ ಮೇಲೆ ನಾವು ಗ್ಯಾರಂಟಿ ಜೀವಂತವಾಗಿ ನಾವು ಬಂದಿದ್ದೀವಿ ಅಂತ. ಯಾಕೆ ಅಂತಂದರೆ ಅದು ಒಂದು ಸಲ ಟೇಕಪ್ ಆದಮೇಲೆ ಆ ಥರ ಭಯ ಒಂದು ನಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ, ಸೃಷ್ಟಿಯಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ನೋಡ್ತಾ ಇರ್ಬೋದು. ನಾನು ನಿಜವಾಗ್ಲೂ ಚಿಕ್ಕ ವಯಸ್ಸಲ್ಲಿ ನಾನು ಬೆಳೆದಂಥ ರೀತಿ ನೀತಿ, ನಮ್ಮನೇಲಿದ್ದಂಥ ಸ್ಟ್ರಿಕ್ಟು, ಬಟ್ ನಾ ಹತ್ತನೇ ಕ್ಲಾಸ್ ಫೇಲು ಆದರೂ ಒಂದು ನಿಮ್ಮ ಪ್ರೀತಿ ಆಶೀರ್ವಾದ ಸೋಷಿಯಲ್ ಮೀಡ್ಯಾದಿಂದ ಒಂದು ಮಟ್ಟಕ್ಕೆ ನಾನು ಬೆಳೆದಕ್ಕೆ ನಮ್ಮ ಸ್ನೇಹಿತರು ಎಲ್ಲ ಪರಿಚಯ ಆಗಿದ್ದು, ವೆಂಕಟೇಶಣ್ಣವ್ರು ಪರಿಚಯ ಆಗಿದ್ದು. ವೆಂಕಟೇಶಣ್ಣವರು ಇನ್ನೂ ಹಲವು ಕಡೆ ಕರೀತಾ ಇರ್ತಾರೆ. ಬಟ್ ನನಗೆ ಕಾರಣಾಂತರ ಕೆಲಸಗಳಿಂದ ನಾನು ಹೋಗೋಕ್ಕಾಗಲ್ಲ. ಇಲ್ಲಿ ಇಲ್ಲೂ ಫ್ಲೈಟ್ ಒಳಗಡೆಯೂ ಕೂಡ ಸ್ನೇಹಿತರು ಮಾತಾಡಿಸ್ತವ್ರೆ, ಮಂಡ್ಯ ಮೈಸೂರು ಸ್ನೇಹಿತರು. ಏಕೆಂದರೆ ಇದು ನಮ್ಮ ಬೆಂಗಳೂರಿಗೆ ಬರುವಂಥ ಫ್ಲೈಟು ಅಂದಮೇಲೆ ಸಹಜವಾಗಿ ನಮ್ಮವರು ಇರ್ತಾರೆ. ನೋಡಿ, ಈ ಹುಡುಗರು ಹಿಂದೆಗಡೆ ಬರ್ತಾ ಇರೋರು ತುಂಬ ಮಾತಾಡ್ಸಿದ್ರು. ಇದು ಯಾವೂರೋ ಹೇಳಿದ್ರು ಮರ್ತ್ಕೊಬಿಟ್ಟೆ. ಇವರೆಲ್ಲ ಹೆಂಗೆ ಏಕ ಮಾತಾಡ್ಸ್ಕೊಂಬಂದರು. ಎಲ್ಲೇ ಹೋದರೂ ಮಾತಾಡಿಸ್ತಾರಲ್ಲ, ಅದು ನಮ್ಗೆ ಖುಷಿಯಾಗುತ್ತೆ ನಿಜವಾಗ್ಲೂ. ಏಕೆಂದರೆ ನಾನು ಒಂದು ವೀಡಿಯೋನ ಪೋಸ್ಟ್ ಮಾಡ್ತೀನಿ ಅಷ್ಟೇ. ಮ ರೆಗ್ಯುಲರಾಗಿ ಎಲ್ಲ ಹೆಂಗೆ ವೀಡಿಯೋ ಹಾಕ್ತಾರೆ ಹಂಗೆ ನಾನು ವೀಡಿಯೋ ಹಾಕಿರ್ತೀನಿ. ಬಟ್ ನಾನು ಯಾವ ಮಟ್ಟಕ್ಕೆ ರೀಚ್ ಆಗಿದ್ದೀನಿ ಅಂತ ನನಗೆ ಗೊತ್ತಿರಲ್ಲ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಎಲ್ಲೇ ಹೋದರೂ ಯಾವ ಮೂಲೆಗೆ ಹೋದ್ರೂ ಮಾತಾಡಿಸ್ತಾರೆ. ಇದು ಬಂದು ನಮ್ಮ ಬೆಂಗಳೂರು ಏರ್ಪೋರ್ಟು. ಅದು ಹತ್ತಾಯಿತು, ಇಲ್ಲಿ ಇಳಿದಾಯಿತು ಆಲೆಯ. ಯಾಕೆಂದರೆ ಜಾಸ್ತಿ ಇದು ಮಾಡಲಿಲ್ಲ ನಾನು, ವೀಡಿಯೋ ಮಾಡೋಕ್ಕೆ ಹೋಗ್ಲಿಲ್ಲ. ಆಲೇ ಒಂದು ಮೂರು ಸಲ ಫ್ಲೈಟ್ ಒಳಗಡೆ ವೀಡಿಯೋ ಮಾಡಿದ್ನಲ್ಲ, ಆ ಕಾರಣಕ್ಕೋಸ್ಕರ ಅದನ್ನು ಯೂಟ್ಯೂಬಲ್ಲೂ ಎಲ್ಲ ತುಂಬ ಪೋಸ್ಟ್ ಮಾಡಿದ್ದೀನಿ. ಆ ಉದ್ದೇಶಕ್ಕೋಸ್ಕರ ಅಸ್ಸಾಮ್ದು ಲಾಸ್ಟ್ ಟೈಮು ಪೋಸ್ಟ್ ಮಾಡಿದ್ದೆ, ದರ್ಶನ್ ಸರ್ ಸಿಕ್ಕಿದ್ದು.
ಏರ್ಪೋರ್ಟು ಅಂತ ಅಂದಾಗ ತುಂಬ ಸ್ಟ್ರಿಕ್ಟ್ ಇರುತ್ತೆ. ಇದು ಲಗೇಜು ಆ ಥರ ಕೈಗಾಡಿಯಲ್ಲಿ ತಳ್ಕೊಂಡು ಹೋಗುವಂಥದ್ದು ತುಂಬ ಈಸಿ. ಸ್ಟ್ರಿಕ್ಟು ಅಂತಂದರೆ ಯಾಕೆಂದರೆ ಆ ಥರದ ಜನಗಳು ಇರ್ತಾರಲ್ಲ, ಇಲ್ಲಿ ಬರೀ ಒಳ್ಳೆಯವರೇ ಇರಲ್ಲ, ಕೆಲವೊಂದು ಕೆಡುಕು ಮಾಡುವಂಥವ್ರು ಇರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಸಿಕ್ಕಾಪಟ್ಟೆ ನೀತಿ ನಿಯಮಗಳು ಸಿಕ್ಕಾಪಟ್ಟೆ ಇರ್ತವೆ. ಆಮ್ಯಾಕೆ ಇಲ್ಲಿ ಕಾರ್ಗಳಂತೂ ನೋಡಿದ್ರೆ ಕ್ಯಾಬು, ಟ್ಯಾಕ್ಸಿ ಅವರು ಇವು ಭಯಂಕರ ಪಾಪ. ಅದು ಯಾರೋ ಹೇಳ್ತಿದ್ರು, ಇಲ್ಲಿ ವಾರಗಟ್ಟಲೆ ಇಲ್ಲೇ ಕಾರ್ ಹಾಕ್ಕೊಂಡಿರ್ತಾರೆ, ಇಲ್ಲೇ ಕಾರಲ್ಲೇ ಮಲಗ್ತಾರೆ ಪಾಪ, ಕಾರಲ್ಲೇ ಮಲಗಿರ್ತಾರೆ. ಈ ಗಾಡಿ ಓಡಿಸೋರು ಕೆಲವರು ತುಂಬ ಕಷ್ಟಪಡ್ತಾರೆ ಅಂತ ಹೇಳ ಹೇಳಿದ್ರು. ಯಾಕೆಂದರೆ ಇಲ್ಲಿ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಕೆಲವೊಂದು ಇದು ಒನ್ ಸೈಡು ಟೂ ಸೈಡು ಅಂತ ಇರ್ತಾವಲ್ಲ, ಗೇಟ್ ಒನ್ನು ಟರ್ಮಿನರು ಟರ್ಮಿನರು ಅಂತ ಏನೇನೋ ಹಲವಾರು ಇರ್ತವೆ. ಸಿಕ್ಕಾಪಟ್ಟೆ ಅವೆಲ್ಲನೇ ನಿಜವಾಗ್ಲೂ ಅವೆಲ್ಲ ಪಾಸ್ ಮಾಡ್ಕೊಂಡು ಬರಬೇಕು ಅಂದರೆ ಸಿಕ್ಕಾಪಟ್ಟೆ ಅವ್ರದ್ದೇ ಆದ ರೂಲ್ಸು ರೆಗ್ಯುಲೇಷನ್ಸ್ ಇರ್ತದೆ. ಅವೆಲ್ಲ ಸ್ಟ್ರಿಕ್ಟಾಗಿ ಪಾಲಿಸ್ಬೇಕು, ಇಲ್ಲಾಂತಂದರೆ ಎತ್ತೆ ತಗೊಂಬಂಟೈತೀವಿ ನಾವೆಲ್ಲ. ಓಕೆ, ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕ ಬಂದು ಇದು ಬೆಂಗಳೂರು ಯಾವ ಏರಿಯಾ ಗೊತ್ತಿಲ್ಲ ಒಟ್ಟಿನಲ್ಲಿ ಹೊಸಕೋಟೆ ಹೊಸಕೋಟೆ ಏರಿಯಾಗೆ ಬಂದಿದ್ದೆ Hosakote ಏರಿಯಾಗೆ ಬಂದಿದ್ದೇವೆ ಎಲ್ಲ.
ಇದು ಹಾ ಹೊಸಕೋಟೆ ಹೊಸಕೋಟೆ airport road.
ಈಗ ಹರೀಶಣ್ಣವ್ರು ಎಲ್ಲ ಬೇರೆ ಬೇರೆ ಆಗ್ತಾರೆ ಈಗ. ಓ, ಹರೀಶಣ್ಣವ್ರಿಗೆ ಆಲೆ ಕಾರ್ ಬಂತು, ಕಾರ್ ಬಂತು, ಹರೀಶಣ್ಣವ್ರು ಹೋಗ್ತಾವ್ರೆ.
Bye bye bye.
ಚೆನ್ನಾಗಿತ್ತಣ್ಣ ಗೋವಾ?
Super super.
Thank you. ಸುಮಾರು ಸಮಯ ಹತ್ತು ಗಂಟೆ, ಮಾಗಡಿಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಬಟ್ಟೆಗಳು ಬದಲಾವಣೆ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀವೋ ಒಂದು ಮೂರು ಗಂಟೆ ನಾಲ್ಕು ಗಂಟೆಯ ಎಚ್ಚರ ಆದೇಟ್ಗೆ ಎತ್ತಿ ಊರಿಗೆ ಹೋಗ್ಬೇಕು. ಅಶೋಕ ಲೇಲ್ಯಾಂಡ್ ಗಾಡಿ ಇಲ್ಲೇ ಐತೆ, ಅಶೋಕ ಲೇಲ್ಯಾಂಡ್ ಗಾಡಿಲೇ ಬಂದಿತ್ತು, ಗಾಡಿ ಇಲ್ಲೇ ಐತೆ, ಅಶೋಕ ಲೇಲ್ಯಾಂಡ್ ಗಾಡೀಲಿ ಹೋಗ್ಬೇಕು. ವೆಂಕಟೇಶಣ್ಣವ್ರ ಮನೇಲೇ ಇಲ್ಲೇ ಸ್ಟೇ ಆಗಿದ್ದೆ, ಮಾರ್ನಿಂಗ್ ಹೊರಡುವಂಥದ್ದು. ಗೋವಾಗೆ ಹೋಗಿದ್ದು ಬಂದಮೇಲಂತೂ ಗೋವಾಗೆ ಹೋದ್ಮೇಲೆ ಮಳೆ ಊದದೆ ಯಾವ ಥರ ಊದದೆ ಅಂದ್ರೆ ಭಯಾನಕ. ಅದೇ ಹೇಳ್ತಿದ್ನಲ್ಲ, ಈ ವರ್ಷ ಎಲ್ಲ ಮಳೆನೇ ಊದಿಲ್ಲ, ಹಳ್ಳ ಕೊಳ್ಳ ಬರೋ ಥರ ಮಳೆನೇ ಊದಿಲ್ಲ ಅಂತ. ಆ ಮಟ್ಟಕ್ಕೆ ಕೆಚ್ಚಿ ಕೆಡಕ್ಬಿಟ್ಟದೆ, ಎಂಥ ಉತ್ತಿರೋ ಹೊಲದಲ್ಲೂ ನೀರು ನಿಂತಿರೋ ಥರ. ಎರಡು ದಿನ ಮಳೆ ಸಿಕ್ಕಾಬಟ್ಟೆ ಜೋರಾಗಿ ಊಯ್ತಂತೆ. ಸದ್ಯಕ್ಕೆ ಎಲ್ಲ ಗೋವಾ ಪಾವಾ ಟ್ರಿಪ್ ಎಲ್ಲನೇ ಎಂಜಾಯ್ಮೆಂಟ್ಸು ಮುಗಿಸ್ಕೊಂಡು ಈಗ ಗದ್ದೆ ಹತ್ರ ಬಂದಿರುವಂಥದ್ದು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಧನ್ಯವಾದಗಳು.